ಮತ್ತು ಇದು ಹೇಗಿರಬೇಕು ಅಂತಂದರೆ ಉಪ್ಪಿನಕಾಯಿ ಥರನೇ ಹಿಂಗೆ ನಂಚ್ಕೊಂಡ್ರೆ ಚುರ್ರ ಅನ್ಬೇಕು ನಾಲ್ಗೆ, ಆ ಥರ ಇರಬೇಕು. ಸಖತ್ತಾಗಿರ್ತದೆ ನೋಡಿ. ನನ್ನ ಬಾಯಲ್ಲಂತೂ ನೀರು ಎಳೀತಾ ಉಂಟು. ಮೀನಿಗೆ ಉಪ್ಪು ಹಾಕಲಿಲ್ಲ, ಮಸಾಲೆಗೆಲ್ಲ ಹಾಕ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ನಾವು ಒಣಗಿಸಿರುವಂಥ ಕೊಳ್ಳುವಡಿಕೆ ಈಗ ಹಿಂಗಾಗಿದೆ. ಇದು ಸುಮಾರು ಚಾಲಿ ಅಡಿಕೆ ಥರನೇ ಆಗಿದೆ, ಒಣಗಿದೆ ಫುಲ್. ನೋಡಿ, ಇದು ಕೈಗೆಲ್ಲ ಮತ್ತು ಕೊಳೆ ಥರ ಎಲ್ಲ ಅಂಟುದಿಲ್ಲ, ಮಣ್ಣೆಲ್ಲ. ಹಾಯ್ ಫ್ರೆಂಡ್ಸ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗಿನ ತಿಂಡಿ ಆಯಿತು. ಇನ್ನು ಬೆಳಿಗ್ಗೆ ಮಂಗಗಳು ಅಂದರೆ ಅದು ಬಿಳಿ ಮಂಗ ಅಂತ ಹೇಳ್ತಾರೆ ನೋಡಿ, ನಮ್ಮ ಕಡೆ ಎಲ್ಲ ಬೆಳಚಿ ಮಂಗ ಅಂತ ಹೇಳ್ತೀವಿ. ಈ ಮಂಗ ಬಂದರೆ ತೆಂಗಿನಕಾಯೆಲ್ಲ ತಿಂತದೆ. ಇನ್ನು ಕೆಲವೊಂದು ಕರಿ ಮಂಗ ಅಂತ ಬರ್ತದೆ ನೋಡಿ, ಅದು ಬಾಳೆಕಾಯಿನ ಜಾಸ್ತಿ ತಿಂತದೆ, ಮತ್ತು ತೆಂಗಿನಕಾಯಿ ಇದನ್ನೆಲ್ಲ ಮುಟ್ಟೋದಿಲ್ಲ. ಈ ಬಿಳಿ ಮಂಗ ಉಂಟಲ್ಲ, ತೆಂಗಿನಕಾಯಿನೆಲ್ಲ ಹಂಗಂಗೆ ಹೊತ್ಕೊಂಡು ಹೋಯ್ತದೆ ನೋಡಿ, ಎಳೆ ಇದೆಲ್ಲ, ಮತ್ತು ಬೆಳೆದಿದ್ದು ಕೂಡ ತಿಂತದೆ. ಹಾಗೆಯೇ ಮಂಗಗಳೆಲ್ಲ ಮನೆ ಹತ್ತಿರ ಒಂದು ತೋಟಕ್ಕಿನ್ನೂ ಬಂದಿಲ್ಲ, ಮನೆ ಹತ್ರ ಎಲ್ಲ ಬಂದಿತ್ತು. ಅದನ್ನೆಲ್ಲ ಈಗ ನಾವು ದೋಟಿ ತಗೊಂಡು ಹೋಗಿ ಓಡಿಸಾಯಿತು. ಅದೊಂಥರ ದೋಟಿ ತಗೊಂಡೋದ್ರೆ ಕೋವಿ ಥರನೂ ಅನಿಸ್ತದೆ ನೋಡಿ. ಆಮೇಲೆ ಗರ್ನಲ್ಲೆಲ್ಲನೂ ಹೊಡೆದು ಓಡಿಸಿದ್ವಿ ಕಾಡಿಗೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂತೂ ಈ ಮಂಗಗಳೆಲ್ಲ ಬಂದರೆ ಕಷ್ಟ, ಬಾಳೆಕಾಯಿನಂತೂ ಇಡೋದಿಲ್ಲ. ಈಗ ತೆಂಗಿನಕಾಯಿನೂ ತಿನ್ನೋದಕ್ಕೆ ಶುರು ಮಾಡಿದೆ ನೋಡಿ. ಹಳ್ಳಿ ಜೀವನ ಎಷ್ಟು ಕಷ್ಟಕ್ಕೆ ಬರ್ತಾ ಇದೆ ಅಂತ. ಸೊ ಹೀಗೆ ಫ್ರೆಂಡ್ಸ್, ಮತ್ತು ಇವತ್ತು ಎಂಥ ಅದು ನಮ್ಮ ಕೆಲಸ ಅಂತಂದರೆ, ಅದಿನೆಲ್ಲ ಎಂಥದ್ದು ಹೇಳಿ ಕೊಳ್ಳೊಡಿಕೆಗಳನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀವಿ. ಅಂದರೆ ಒಣಗಿಸಿ ಇಟ್ಟಿದ್ವಿ. ಅದಿನ ಅಂದರೆ ಚಾಲಡಿಕೆಲ್ಲ ಸುಲಿತಾ ಇದ್ದೀವಲ್ಲ, ಚಾಲಡಿಕೆ ಸುಲ್ದಾಯಿತು. ಆಮೇಲೆ ಮಾರುತಣ್ಣಂದು ಸ್ವಲ್ಪ ಒಂದು ಹತ್ತು ಸಾವಿರ ಕಾಯಿ ಅಡಿಕೆ ಇತ್ತು ನೋಡಿ, ಅದನ್ನು ಸುಲ್ಕೊಟ್ಟು ಈಗ ಮತ್ತೇನು ಜಾಸ್ತಿ ಇಲ್ಲ, ಅಡಿಕೆ ಕೊಯ್ಲೆಲ್ಲ ಆಗೋದಿದೆ. ಅಷ್ಟರೊಳಗೆ ಈ ಕೊಳ್ಳೊಡಕೆ ಒಂದು ನಾಲ್ಕೈದು ಚೀಲ ಉಂಟು, ಅದನ್ನು ಸುಲಿದು ಹಾಕುವ ಅಂತ ಇವತ್ತಿನ ದಿನ ಕೆಲಸ ಹಿಡ್ಕೊಂಡಿದ್ದೀವಿ. ಸೊ ಅದನ್ನು ಮುಗಿಸ್ಬೇಕು ಇವಾಗ. ಅದಕ್ಕೆ ಅಂತ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತಿನ ದಿನ ಏನು ಅಡುಗೆ ಆಗ್ತದೆ ಮತ್ತು ಅಡಿಕೆನ ಅಂದರೆ ಕೊಳ್ಳೊಡಕೆ ಹೇಗಾಗಿದೆ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸುವ ಅಂತ ಅಂದ್ಕೊಂಡಿದ್ದೀನಿ. ಅಡಿಕೆ ರೇಟೆಲ್ಲ ಸಾಧಾರಣ ಉಂಟು, ಏನು ಜಾಸ್ತಿ ಏನಾಗಲಿಲ್ಲ, ಗೊತ್ತಿಲ್ಲ. ದಿನಕ್ಕೆ ಒಂದು ಐದುನೂರು ರೂಪಾಯಿ ಏರ್ತದೆ, ಕಡಿಮೆ ಆಗ್ತದೆ, ಹೀಗೆ ಆಗ್ತಾ ಉಂಟು. ಇನ್ನು ಬನ್ನಿ ಮನೆಗೆ ಹೋಗಿ ಅಡಿಕೆನೆಲ್ಲ ನಾವು ಹೇಗೆ ಸೋಲಿತೀವಿ ಅಂತ ತೋರಿಸ್ತೀನಿ. Let's go. ನಿನ್ನೆ ದಿನ ನಾನು ಮನೆಯಲ್ಲಿ ಇರಲಿಲ್ಲ, ಅತ್ತೆ ಮನೆಗೆ ಹೋಗಿದ್ದೆ ಹಡಿನ ಬಾಳಕ್ಕೆ. ತುಂಬ ದಿನ ಆಗಿತ್ತು ಎಲ್ಲೂ ಓಡಾಡ್ದೇನೆ, ಹಾಗಾಗಿ ಒಂದಿನ ನಿನ್ನೆ ಓಡಾಡ್ಕೊಂಡು ಬಂದೆ, ಮತ್ತು ವ್ಲಾಗ್ನ ಮಾಡಲಿಲ್ಲ. ಮೊನ್ನೆದೊಂದು ವ್ಲಾಗ್ ಪೆಂಡಿಂಗ್ ಇತ್ತಲ್ಲ, ಅದನ್ನೇ ಅಪ್ಲೋಡ್ ಮಾಡಿಕೊಂಡು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೀಗೆ ಸ್ನೇಹಿತರೆ, ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಒಂದು ಹುಳಿ ಖಾರ ಮಾಡ್ತಾಯಿದ್ದೀನಿ ಮೀನಿಂದು. ಅದಕ್ಕೆ ಏನೇನು ಮಸಾಲವನ್ನು ಹಾಕಬೇಕು ಅಂತಂದರೆ ನೋಡಿ, ಮೆಣಸು ಏನು ಜಾಸ್ತಿ ಬೇಕಾಗಿಲ್ಲ, ಒಂದು ಹತ್ತು ಒಣಮೆಣಸನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಹತ್ತು ಸೂಜಿ ಮೆಣಸು ಹಣ್ಣಾಗಿರೋದನ್ನು ಮಾತ್ರ ತಗೊಂಡಿದ್ದು. ಆಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಜೀರಿಗೆಯನ್ನು ಹುರ್ಕೊಂಡು ತಗೊಂಡಿದ್ದು. ಆಮೇಲೆ ಇದು ಎರಡು ಬೆಳ್ಳುಳ್ಳಿ ಇದೆ. ಆಮೇಲೆ ಒಂದು ಒಂದಿಷ್ಟು ಉಂಡೆ ಆಗುವಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿಗೆ ಸಮ ಪ್ರಮಾಣದಲ್ಲಿ ಶುಂಠಿಯನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಏಳರಿಂದ ಎಂಟು ಕಾಳುಮೆಣಸು, ಆಮೇಲೆ ಒಂದು ಸ್ವಲ್ಪ ಆಗುವಷ್ಟು, ಅಂದರೆ ಒಂದು ಅರ್ಧ ಭಾಗ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಇದಷ್ಟನ್ನು ನುಣ್ಣಗೆ ಅರೆದು ಆಮೇಲೆ ಮೀನು ಹಾಕಿ ಕುದಿಸಿದ್ರೆ ಸಖತ್ತಾಗಿ ಹುಳಿ ಖಾರ ಆಗಿರುತ್ತೆ. ಸೊ ಆಯಿತಾ, ಇದು ಮೀನು ಸಾರಲ್ಲ, ಹುಳಿ ಖಾರ ತುಂಬ ಚೆನ್ನಾಗಿರ್ತದೆ ಊಟಕ್ಕೆ. ಸೈಡ್ ಐಟಮ್ ಆಗು ನಾವು ಬಳಸ್ಬೋದು, ಅನ್ನದ ಜೊತೆಗೂ ಕೂಡ ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಸಖತ್ತಾಗಿರ್ತದೆ. ಸೊ ಯಾರ್ಯಾರು ಇದೇ ರೀತಿ ಮೀನು ಸಾರನ್ನು ಮಾಡ್ಕೊಂಡು ಊಟ ಮಾಡ್ತೀರ ಅಂತ ತಿಳಿಸಿ. ಇದಕ್ಕೆ ಜಾಸ್ತಿಯಾಗಿ ನಾವು ಹುಳಿ ಖಾರ ಮತ್ತು ಶುಂಠಿಯನ್ನು ಬ್ಯಾಲೆನ್ಸನ್ನು ಮಾಡಬೇಕಾಗ್ತದೆ, ಆಗ ಮಾತ್ರ ಟೇಸ್ಟು ಚೆನ್ನಾಗಿ ಬರೋದು. ನೋಡಿ ಫ್ರೆಂಡ್ಸ್, ಹುಳಿ ಖಾರಕ್ಕೆ ಮಸಾಲವನ್ನು ಅರೆದು ಉಪ್ಪು ಹಾಕಿ ಈಗ ಕುದಿಸ್ತಾ ಇದ್ದೀನಿ. ಮೀನಿನ್ನೂ ಹಾಕಿಲ್ಲ, ಮೀನನ್ನು ಸ್ವಲ್ಪ ಲೇಟಾಗಿ ಹಾಕಬೇಕು. ಆಮೇಲೆ ನೋಡಿ, ಒಂದು ಸಣ್ಣದು ಅರಿಶಿನ ಎಲೆಯನ್ನು ಹಾಕ್ತೀನಿ. ಅರಿಶಿಣದ ಹಿಟ್ಟನ್ನು ಉಪಯೋಗಿಸಲಿಲ್ಲ ನಾನು, ಅರಿಶಿಣದ ಎಲೆಯನ್ನು ಹಾಕ್ತೀನಿ, ತುಂಬ ಪರಿಮಳವಾಗಿರ್ತದೆ. ಸೊ ಇದನ್ನು ಈಗ ಚೆನ್ನಾಗಿ ಕುದಿಸಿ ಆಮೇಲೆ ಮಸಾಲೆ ಹಾಕೋದು ತೋರಿಸ್ತೀನಿ ಎಷ್ಟು ಗಟ್ಟಿಯಾಗಿ ಇಟ್ಟಿದ್ದೀನಿ ಅಂತೆಲ್ಲ. ಮತ್ತು ಇದು ಹೇಗಿರಬೇಕು ಅಂತಂದರೆ ಉಪ್ಪಿನಕಾಯಿ ಥರನೇ ಹಿಂಗೆ ನಂಚ್ಕೊಂಡ್ರೆ ಚುರ್ರ ಅನ್ನಬೇಕು ನಾಲ್ಗೆ, ಆ ಥರ ಇರಬೇಕು. ಸಖತ್ತಾಗಿರ್ತದೆ ನೋಡಿ. ನನ್ನ ಬಾಯಲ್ಲಂತೂ ನೀರು ಎಳೀತಾ ಉಂಟು. ಸೊ ಬೇಗ ತೋರಿಸ್ತೀನಿ ಮಸಾಲೆ ಕುದೀಲಿ. ನೋಡಿ ಎಷ್ಟು ಗಟ್ಟಿ ಇಟ್ಟಿದ್ದೀನಿ ಇದು. ಆಮೇಲೆ ತಣ್ಣಾದ ಮೇಲೆ ಇನ್ನೂ ಗಟ್ಟಿಯಾಗ್ತದೆ. ಈಗ ಇದು ಮಸಾಲೆ ಕುದ್ದಿದೆ, ನಾವು ಮೀನನ್ನು ಹಾಕುವ. ಇದಕ್ಕೆ ಯಾವ ಮೀನು ಅಂತಂದರೆ ನೋಡಿ, ಸಣ್ಣ ಬೂತಾಯಿ ಮೀನು, ಅಂದರೆ ಸಣ್ಣ ತೂರಿ. ಇದೊಂದು ಪರ್ಫೆಕ್ಟ್ ಆಗುತ್ತೆ ನೋಡಿ ಹುಳಿ ಖಾರ ಮಾಡೋದಕ್ಕೆ. ಸೊ ಈ ಮೀನಿನ ಹುಳಿ ಖಾರ ಮಾಡಿದ್ರೆ ತುಂಬ ಟೇಸ್ಟು ನೋಡಿ. ಈಗ ಮಸಾಲೆಗೆ ಹಾಕಬೇಕು ಮೀನನ್ನು. ಮೀನಿಗೆ ಉಪ್ಪು ಹಾಕಲಿಲ್ಲ, ಮಸಾಲೆಗೆಲ್ಲ ಹಾಕ್ಬಿಟ್ಟಿದ್ದೀನಿ.
ಸೊ ಈ ಥರ ಮಾಡಿ ಈಗ ಮುಚ್ಚಿಬಿಟ್ಟು ಸಣ್ಣ ಕೆಂಡದಲ್ಲಿ ಕುದಿಸ್ಬೇಕು ನೋಡಿ. ದೊಡ್ಡ ಬೆಂಕಿ ಇರಬಾರ್ದು, ಸಣ್ಣಕ್ಕೆ ಈ ಥರ ಕಟ್ಟಿಗೆನೆಲ್ಲ ತೆಗೆದು ಬಿಡ್ತೀನಿ. ಒಂದು ಐದು ನಿಮಿಷ ಸಣ್ಣ ಬೆಂಕಿಯಲ್ಲಿ ಕುದಿಬೇಕು ಇದು ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಇದು ನೋಡಿ ನಾವು ಒಣಗಿಸಿರುವಂಥ ಕೊಳ್ಳು ಅಡಿಕೆ ಈಗ ಹಿಂಗಾಗಿದೆ. ಇದು ಸುಮಾರು ಚಾಲಿ ಅಡಿಕೆ ಥರನೇ ಆಗಿದೆ, ಒಣಗಿದೆ ಫುಲ್ ನೋಡಿ. ಇದು ಕೈಗೆಲ್ಲ ಮತ್ತು ಕೊಳೆ ಥರ ಎಲ್ಲ ಅಂಟೋದಿಲ್ಲ, ಮಣ್ಣೆಲ್ಲ ಫುಲ್ ಚಾಲಿ ಅಡಿಕೆ ಸೊಲ್ದ ರೀತಿಯೇ ಸುಲಿತಾ ಹೋಗೋದು. ಈ ಥರ ಚೀಲ ತುಂಬಿಟ್ಟಿದ್ರು ಒಣಗಿಸಿ ಒಂದು ಇವತ್ತಿಂದ ಶುರು ಮಾಡಿದ್ದೀವಿ ನೋಡಿ. ಸುಲಿಯುವಾಗ ಮತ್ತು ಒಂದು ಅಡಿಕೆ ಕೂಡ ಪುಡಿಯಾಗೋದಿಲ್ಲ, ಈ ಥರ ಗಟ್ಟಿಯಾಗಿರ್ತದೆ. ನೋಡಿ, ಇದಿಷ್ಟನ್ನು ಸುಲಿದಿಟ್ಟಿದ್ರು. ಇದಕ್ಕೆ ಮತ್ತು ಇನ್ನೂ ಕೆಲಸ ಉಂಟು, ಏನೇನು ಮಾಡೋದು ಅಂತೆಲ್ಲ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದೆಲ್ಲ ಸುಲಿದಿಟ್ಟಿರೋದು, ಚೀಲದಲ್ಲಿ ಇಟ್ಟಿದ್ವಿ. ಇದಕ್ಕಿನ್ನೂ ಸುಮಾರಷ್ಟು ಕೆಲಸ ಉಂಟು, ಒಣಗಿಸ್ಲಿಲ್ಲ ನಾವು ಇದನ್ನು ಮತ್ತೆ ಸುಲಿದಾದ ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಒಣಗಿಸ್ಬೇಕಿನ್ನು.
ಓಕೆ ಫ್ರೆಂಡ್ಸ್, ಇವಾಗಂತೂ ಬೇಗ ಕತ್ಲಾಗ್ಬಿಡ್ತದೆ. ಹಾಗೆಯೇ ಕೊಳುವಡಿಕೆ ಸುಲಿಯುವಂಥ ಕೆಲಸ ಇವತ್ತಿಗೆ ಮುಗ್ದಿಲ್ಲ, ಇನ್ನು ನಾಳೆ ಕೂಡ ಒಂದಿನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ಫ್ರೆಂಡ್ಸ್. ಇನ್ನು ಕೊಳೆ ಅಡಿಕೆಯ ನೆಕ್ಸ್ಟ್ ಪ್ರೊಸೆಸ್ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ನಾನು ಬ್ಲಾಗಲ್ಲಿ ತಿಳಿಸ್ತೀನಿ ನಾಳೆ ಹೀಗೆ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳೆ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.